ವರ್ಗಾವಣೆಗೊಂಡಿರ್ತಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭವನ್ನ ಆಶಿಸೋಣ.
ಪ್ರಾಯೋಗಿಕವಾಗಿ ಇನ್ನೊಂದು ವಾರದಲ್ಲಿ 100.
ಒಂದು ಶಾಲೆಯ ವ್ಯವಸ್ಥೆ ಹಾಗೂ ಶಾಲಾ ಪರಿಸರ ಉತ್ತಮಗೊಳಿಸಲು ದೈಹಿಕ ಶಿಕ್ಷಕರ ಪಾತ್ರ ಪ್ರಮುಖವಾದುದು. ಸಮವಸ್ತ್ರ, ಪಠ್ಯಪುಸ್ತಕ, ಸೈಕಲ್ ವಿತರಣೆ, ಬಿಸಿಯೂಟ ಹಾಗೂ ಶಾಲಾ ಕಾರ್ಯಕ್ರಮಗಳು ಜರುಗಲು ದೈಹಿಕ ಶಿಕ್ಷಕರ ಪಾತ್ರ ಅಭಿನಂದನಾರ್ಹವಾಗಿರುತ್ತದೆ. ಕ್ರೀಡಾ, ಸಾಂಸ್ಕೃತಿಕ, ಶೈಕ್ಷಣಿಕವಾಗಿ ಶಾಲಾ ಮಕ್ಕಳು ಸಜ್ಜುಗೊಳ್ಳುವುದರ ಹಿಂದೆ ದೈಹಿಕ ಶಿಕ್ಷಕರ ಅವಿರತ ಶ್ರಮವಿರುತ್ತದೆ. ಜಗಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ದೈಹಿಕ ಶಿಕ್ಷಕರಾಗಿದ್ದ ಶ್ರೀ ರಾಜಪ್ಪ ವಿ ರವರು ರಸ್ತೆ ಮಾಚಿಕೆರೆ ಪ್ರೌಢಶಾಲೆಗೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದ ಅವರನ್ನು ಒಲ್ಲದ ಮನಸ್ಸಿನಿಂದ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕ ಶಿಕ್ಷಕಿಯರು ಹಾಗೂ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೀಳ್ಕೊಟ್ಟು ಅಭಿಮಾನಪೂರ್ವಕವಾಗಿ ಶುಭ ಹಾರೈಸಿದರು.
ಶಿಕ್ಷಕರಾಗಿ ಈ ಶಾಲೆಯಲ್ಲಿ ಅಮೋಘ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಅವರ ಕಾಲದಲ್ಲಿ ಏನೇನಾದಂದ್ರೆ ತಾಲೂಕು ಮಟ್ಟದಲ್ಲಿ ಕಬಡ್ಡಿ ಮತ್ತೆ ರಾಜ್ಯ ಮಟ್ಟಕ್ಕೂ ಕೂಡ ಅಥ್ಲೆಟಿಕ್ಸ್ ಸ್ಪರ್ಧೆಗಳು ಕೂಡ ಗೆಲ್ಸ್ಕೊಂಡು ಅವರ ಒಂದು ಶಾಲೆಯ ಹೆಸರನ್ನು ರಾಜ್ಯ ಮಟ್ಟದವರೆಗೂ ಕೂಡ ಕೊಂಡೊಯ್ದಿದ್ದಾರೆ. ಅವರ ವೃತ್ತಿ ಜೀವನ ಇನ್ನೂ ಕೂಡ ಶುಭಕರವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಶುಭ ಹಾರೈಸ್ತೇನೆ.
ಒಂದು ಏನೇ ಸಮಸ್ಯೆ ಇದ್ರು ಎಲ್ಲನೂ ಬಗೆಹರಿಸ್ಕೊಂಡು ತುಂಬಾ ಚೆನ್ನಾಗಿ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಶಿಕ್ಷಕರಿಗೂ ಫಸ್ಟು ಕೃತಜ್ಞತೆ ಆಗಿರ್ತೀವಿ. ಆಮೇಲೆ ಡಿ ಗ್ರೂಪ್ ನೌಕರರಂತೂ ತುಂಬಾ ಚೆನ್ನಾಗಿ ಏನ್ ಹೇಳ್ತೀವಿ ಎಲ್ಲ ಕೆಲಸನೂ ಮಾಡಿಕೊಂಡು ಚೆನ್ನಾಗಿ ವರ್ಕ್ ಮಾಡಿದ್ರ ಜೊತೆಯಲ್ಲಿ ಅವರಿಗೂ ಸಹಿತ ಕೃತಜ್ಞತೆ ಹೇಳ್ತೀವಿ. ಅದೇ ತರ ಅಡುಗೆಯವರು ಸಹಿತನೂ ಹೆಚ್ಚು ಸುಮಾರು 9 ವರ್ಷಗಳ ಕಾಲನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರಿಗೂ ಸಹಿತ ಕೃತಜ್ಞತೆ. ಆಮೇಲೆ ವಿದ್ಯಾರ್ಥಿಗಳು ಸಹಿತ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಫಸ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ, ನೆಕ್ಸ್ಟ್ ಓದೋದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ, ಒಳ್ಳೆ ರಿಸಲ್ಟ್ ತಗೊಂಬನ್ನಿ. ಆಮೇಲೆ ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಯಶಸ್ಸು ದೊರೀಲಂತ ಇಷ್ಟ ಒಂದೆರಡು ಮಾತನ್ನು ಮುಗಿಸ್ತೀನಿ.
ತಾಲೂಕಿನ ಕೃಷ್ಣರಾಜಸಾಗರ ಜಲಾಶಯ.
Again, never stop learning because life.
Prajavani ಮುಖ್ಯಾಂಶಗಳು. ಜುಲೈ 31, 2024 ಬುಧವಾರ. ವಾಯನಾಡ್. ಕೇರಳದ ವಾಯನಾಡ್ ಜಿಲ್ಲೆಯಲ್ಲಿ ಮಂಗಳವಾರ ನಸುಕಿನಲ್ಲಿ ಸಂಭವಿಸಿದ ಸರಣಿ ಭೂಕುಸಿತದಲ್ಲಿ 123 ಮಂದಿ ಸಾವನ್ನಪ್ಪಿದ್ದಾರೆ. ನೂರಾರು ಮಂದಿ ಅವಶೇಷಗಳಡಿ ಸಿಲುಕಿದ್ದು, ಸಾವಿನ ಸಂಖ್ಯೆ ಏರುವ ಸಾಧ್ಯತೆಯಿದೆ. ಭೂಕುಸಿತ ದುರಂತದ ಬಗ್ಗೆ ಕೇರಳ.